ಅರಣ್ಯ ಪ್ರದೇಶದ ನಡುವಿನ ಖಾಸಗಿ ಜಾಗದಲ್ಲಿ ಕ್ವಾರಿ ಕಾರ್ಯಾಚರಣೆ. ದಿನವೊಂದಕ್ಕೆ 3 ಬಾರಿ ಜಿಲೆಟಿನ್ ಮುಖೇನ ಕಲ್ಲುಗಳ ಸ್ಫೋಟ. ಭಾರೀ ಸದ್ದಿನ ಜೊತೆಗೆ ಮನೆಗಳ ಸುತ್ತಮುತ್ತಲೂ ಕಲ್ಲುಗಳ ಅವಶೇಷಗಳು ಬೀಳುತ್ತಿವೆ. ರಸ್ತೆಯಲ್ಲಿ 4ರಷ್ಟು ಶಾಲಾ ವಾಹನಗಳು ಸಂಚರಿಸುತ್ತಿದ್ದರೂ ರಸ್ತೆಯಿಂದ ಮೀಟರ್ ಅಂತರ ದೂರದಲ್ಲಿನ ಕ್ವಾರಿಯಲ್ಲಿ ನಿರಂತರ ಸ್ಫೋಟಕಗಳ ಬಳಕೆ. ಹೊಸ ಮನೆ ನಿರ್ಮಾಣವನ್ನೇ ಮೊಟಕುಗೊಳಿಸಿದ ಕುಟುಂಬ. ನೀರಿಲ್ಲದೆ ಬಂಜರು ಭೂಮಿಯಾಗುತ್ತಿರುವ ಕೃಷಿ ಭೂಮಿ. ಆತಂಕದ ನಡುವೆ ಜೀವನ ಕಳೆದುಕೊಳ್ಳುತ್ತಿರುವ ಕುಟುಂಬಗಳಿಗೆ ಹೈಕೋರ್ಟ್ ಆದೇಶವಿದ್ದರೂ ಪಾಲಿಸದ ಅಧಿಕಾರಿಗಳು. ಇದು ಬಡಗ ಕಜೆಕಾರು ಗ್ರಾಮ ಪಂಚಾಯತ್ನ ತೆಂಕ ಕಜೆಕಾರು ಪ್ರದೇಶದಲ್ಲಿ ನಡೆಯುತ್ತಿರುವ ಕ್ವಾರಿ ಕಾರ್ಯಾಚರಣೆಯಿಂದಾಗಿ ಗ್ರಾಮಸ್ಥರು ಅನುಭವಿಸುತ್ತಿರುವ ನರಕಯಾತನೆ. ಬಡಗ ಕಜೆಕಾರು ಗ್ರಾಮ ಪಂಚಾಯತ್ನ ತೆಂಕ ಕಜೆಕಾರು ಪ್ರದೇಶದಲ್ಲಿ ನಡೆಯುತ್ತಿರುವ ಕ್ವಾರಿಯಿಂದಾಗಿ ಪರಿಸರವಿಡೀ ಮಾಲಿನ್ಯದಿಂದ ಕೂಡಿದ್ದು, ಮನೆ, ಅಂಗನವಾಡಿ ಕಟ್ಟಡಗಳಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಈ ಕುರಿತು ಹೈಕೋರ್ಟ್ನಲ್ಲಿ ಗ್ರಾಮಸ್ಥರು ಹೂಡಿರುವ ದಾವೆಗೆ ರಾಜ್ಯ ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿಗಳು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನಿರ್ದೇಶಕರಿಗೆ ತಕ್ಷಣವೇ ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಸೆಪ್ಟೆಂಬರ್ 5ರಂದು ಆದೇಶಿಸಿದರು. ನವೆಂಬರ್ 22ಕ್ಕೆ ಬರುವ ನೋಟಿಸು ನೀಡಿ ಕೊನೆ ಘಳಿಗೆಯಲ್ಲಿ ಮತ್ತೊಂದು ನೋಟಿಸು ನೀಡಿ ನವೆಂಬರ್ 26ಕ್ಕೆ ಪರಿಶೀಲನೆಯನ್ನು ಮುಂದೂಡಲಾಗಿದೆ ಎಂದು ಗ್ರಾಮಸ್ಥರ ದಿಕ್ಕು ತಪ್ಪಿಸಲು ಯತ್ನಿಸಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಅದು ಪ್ರಕೃತಿ ರಮಣೀಯ ದಟ್ಟಕಾಡು, ಕೃಷಿ ಸಂಬಂಧಿಸಿದ ಪ್ರದೇಶ, ಮೀಸಲು ಅರಣ್ಯವಿರುವ ಹತ್ತಿರದಲ್ಲೇ ಕ್ವಾರಿಯನ್ನು ತೆರೆಯಲು ಅನುಮತಿಯನ್ನು ಸರ್ಕಾರ ನೀಡಿದೆ. ಆದರೆ ಅನುಮತಿಯಲ್ಲಿರುವ ನಿಯಮಗಳೆಲ್ಲವನ್ನು ಉಲ್ಲಂಘಿಸಿ ಕ್ವಾರಿ ಅಪಾಯಕಾರಿಯಾಗಿ ಕಾರ್ಯಾಚರಿಸುತ್ತಿದೆ. ಇದರಿಂದ ಕ್ವಾರಿ ಸಮೀಪವೇ ಇರುವ ಗ್ರಾಮದ ಜನತೆ ಆತಂಕಕ್ಕೀಡಾಗಿದ್ದಾರೆ. ಹಲವು ಮನೆಗಳ ಗೋಡೆಗಳು ಕ್ವಾರಿಯಲ್ಲಿನ ಅಪಾಯಕಾರಿ ಸ್ಫೋಟಕ ಸಿಡಿಸುವುದರಿಂದ ಬಿರುಕು ಬಿಟ್ಟಿದೆ. ಜಾನುವಾರು ಕೊಠಡಿಗಳ ಶೀಟುಗಳು ಮುರಿದು ಬಿದ್ದಿದೆ. ಸ್ಫೋಟದ ಸದ್ದು ಒಮ್ಮೆಗೆ ಕಿವಿಯನ್ನು ಮುಚ್ಚಿಸಿ ಹೃದಯ ಬಡಿತ ಹೆಚ್ಚಿಸುವಂತೆ ಮಾಡುತ್ತಿದೆ. ಜಿಲೆಟಿನ್ ಬಳಸಿ ನಡೆಸುತ್ತಿರುವ ಸ್ಫೋಟದಿಂದಾಗಿ ಗಾಳಿ ಇಡೀ ಮಲಿನಗೊಳ್ಳುತ್ತಿದೆ. ಜಲ್ಲಿ ಧೂಳುಗಳು ಮನೆ ಸೇರುತ್ತಿವೆ. ಜಾನುವಾರುಗಳು ಸ್ಫೋಟದ ಸದ್ದು ಕೇಳಿ ಹಗ್ಗವನ್ನು ತುಂಡರಿಸಿ ಓಡುವಂತಹ ವಾತಾವರಣ ಇಲ್ಲಿದೆ. ಹೊಸ ಮನೆಯನ್ನು ಕಟ್ಟುತ್ತಿರುವ ಮನೆ ಮಂದಿ ಕ್ವಾರಿ ಆತಂಕದಿಂದ ಅರ್ಧದಲ್ಲೇ ಕಾಮಗಾರಿಯನ್ನು ಮೊಟಕುಗೊಳಿಸಿದ್ದಾರೆ. ಪ್ರಮುಖವಾಗಿ 4 ಶಾಲಾ ಬಸ್ಸುಗಳು ಕ್ವಾರಿ ಕಾರ್ಯಾಚರಿಸುವ ಮೀಟರ್ ಹಂತದಲ್ಲಿರುವ ರಸ್ತೆಯಲ್ಲಿ ಸಂಚರಿಸುತ್ತಿರುವುದು ಗ್ರಾಮಸ್ಥರನ್ನು ಆತಂಕಕ್ಕೀಡು ಮಾಡಿದೆ. ಕಳೆದ 6 ತಿಂಗಳಿಂದ ಕಾರ್ಯಾಚರಿಸುತ್ತಿರುವ ಕ್ವಾರಿಯ ಅಧ್ವಾನದಿಂದಾಗಿ ಭತ್ತದ ಕೃಷಿಯನ್ನು ಮೊಟಕುಗೊಳಿಸಿದ ಪರಿಣಾಮವಾಗಿ ಹಲವು ಎಕರೆ ಗದ್ದೆಗಳು ಪಾಳು ಬಿದ್ದಿವೆ. ಬಾವಿಗಳು ನೀರಿಲ್ಲದೆ ಬರಿದಾಗುತ್ತಿದೆ. ಪ್ರಮುಖವಾಗಿ ಅರ್ಧ ಕಿಲೋಮೀಟರ್ ದೂರದಲ್ಲೇ ಅಂಗನವಾಡಿ ಕಾರ್ಯಾಚರಿಸುತ್ತಿದ್ದು, ಸುಮಾರು 20ರಷ್ಟು ಮಕ್ಕಳು ಅಂಗನವಾಡಿಯಲ್ಲಿ ನೆಲೆಸುತ್ತಾರೆ. ಅಂತಹ ಹೊತ್ತಿನಲ್ಲೇ ಸ್ಫೋಟಕ ಸಿಡಿಸುವುದರಿಂದಾಗಿ ಅಂಗನವಾಡಿ ಕಟ್ಟಡವು ಬಿರುಕು ಬಿಟ್ಟು ಮಕ್ಕಳು ಅಪಾಯವನ್ನು ಎದುರಿಸುತ್ತಿದ್ದಾರೆ. ಈ ಕುರಿತು ಸ್ಥಳೀಯ ಆಡಳಿತ, ಜಿಲ್ಲಾಡಳಿತಕ್ಕೆ ದೂರು ನೀಡಿರುವ ಗ್ರಾಮಸ್ಥರ ದೂರುಗಳಿಗೆ ಸ್ಪಂದನೆ ಸಿಗದ ಹಿನ್ನೆಲೆಯಲ್ಲಿ ರಾಜ್ಯ ಹೈಕೋರ್ಟ್ನಲ್ಲಿ ಜಯಾನಂದ, ವಿಶ್ವನಾಥ್, ನಾರಾಯಣ್, ಜಾರಪ್ಪ ಹಾಗೂ ಡಿಕಮ್ಮ ಸೇರಿಕೊಂಡು ದಾವೆ ಹೂಡಿದ್ದರು. ಅದರಂತೆ ಎಲ್ಲ ಇಲಾಖೆಗಳಿಗೆ ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಆದೇಶವನ್ನು ಹೊರಡಿಸಿತ್ತು. ಆದರೆ ಆದೇಶ ಸೇರಿ 2 ತಿಂಗಳುಗಳ ಬಳಿಕ ನವೆಂಬರ್ 22ಕ್ಕೆ ಅಧಿಕಾರಿಗಳು ಸ್ಥಳಕ್ಕೆ ಬರುವ ನೋಟಿಸು ನೀಡಿದ್ದರು. ಅದರಂತೆ ಗ್ರಾಮಸ್ಥರು ಎಲ್ಲರೂ ನೋಟಿಸ್ನಲ್ಲಿ ನೀಡಿರುವಂತೆ ನವೆಂಬರ್ 22ರ 11 ಗಂಟೆಗೆ ಕಾಯುತ್ತಿದ್ದರು. ಆದರೆ 11:15ರ ಹೊತ್ತಿಗೆ ಪೋಸ್ಟ್ಮ್ಯಾನ್ ಸ್ಥಳಕ್ಕೆ ಧಾವಿಸಿ ಮತ್ತೊಂದು ನೋಟಿಸು ನೀಡಿ ಸ್ಥಳ ಪರಿಶೀಲನೆಯನ್ನು ನವೆಂಬರ್ 26ಕ್ಕೆ ಮುಂದೂಡಲಾಗಿದೆ ಎಂದು ಸೂಚಿಸಿದ್ದರು. ಇದನ್ನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಕಚೇರಿಗೆ ಗ್ರಾಮಸ್ಥರು ದೂರವಾಣಿ ಮಾಡಿ ಕೇಳಿದಾಗ ಅಲ್ಲಿರುವ ಸಿಬ್ಬಂದಿ ನಿನ್ನೆಯಷ್ಟೇ ಸಭೆ ನಿಗದಿಯಾಗಿದ್ದು ಅದಕ್ಕಾಗಿ ಸ್ಥಳ ಪರಿಶೀಲನೆಯನ್ನು ಕೊನೆ ಕ್ಷಣದಲ್ಲಿ ಕೈಬಿಡಲಾಗಿದೆ ಅಂದಿದ್ದಾರೆ. ಆದರೆ ಕೂಲಿ ಮಾಡಿಕೊಂಡು ಬದುಕುತ್ತಿರುವ ಗ್ರಾಮಸ್ಥರು ಈ ಕುರಿತು ಕೆಲಸವನ್ನು ಬಿಟ್ಟು ಸ್ಥಳ ಪರಿಶೀಲನೆ ನಿಂತಿರುವುದನ್ನು ಪ್ರಶ್ನಿಸಿದಾಗ ನಾವು ಏನು ಮಾಡಲು ಬರುವುದಿಲ್ಲ ಎಂದು ಉದ್ದಟತನದಿಂದ ಪ್ರತಿಕ್ರಿಯಿಸಿದ್ದಾರೆ.
ಎಲ್ಲ ಸ್ಥಳೀಯ ಆಡಳಿತಗಳಿಗೆ ಅವರು ಮನವಿಯನ್ನು ಸಲ್ಲಿಸಿದ್ರು ಯಾವುದೇ ರೀತಿಯಾದಂತಹ ಸೂಕ್ತ ಸ್ಪಂದನೆಯನ್ನು ಸಿಗದೇ ಇದ್ದಾಗ ಅವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯೊಂದನ್ನು ನಮ್ಮ ಕಕ್ಷಿದಾರರು ನಾವು ಅದನ್ನು ಹಾಕಿರ್ತೇವೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ. ಅದರ ಪ್ರಕಾರ ಸೆಪ್ಟೆಂಬರ್ 23, ಸೆಪ್ಟೆಂಬರ್ 3ನೇ ತಾರೀಕಿಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಆದೇಶ ಆಗ್ತದೆ, ಒಂದು ಜಂಟಿ ಸರ್ವೆಗೆ ಒಂದು ಜಂಟಿ ಸರ್ವೆ ಮಾಡಿ ಒಂದು ರಿಪೋರ್ಟನ್ನು ಕೊಡಬೇಕಂತೇಳಿ. ಅದಕ್ಕೋಸ್ಕರ ಆರ್ಡರ್ ಆಗಿ 2 ತಿಂಗಳಾಗಿರ್ತದೆ. ಈಗಾಗಲೇ ನವೆಂಬರ್ 17ನೇ ತಾರೀಕು ಅಂದರೆ ಮೊನ್ನೆ ಒಂದು ನೋಟಿಸನ್ನು ಕೊಡ್ತಾರೆ, ನಾವು ಜಂಟಿ ಸರ್ವೆಗೆ ಬರ್ತೇವೆ ಅಂತೇಳಿ. ನಾವು 21ನೇ ತಾರೀಕಿಗೆ ಬರ್ತೇವೆ ಅಂದರೆ ಇವತ್ತು ನಾವು 11 ಗಂಟೆ ತನಕ ನಮಗೆ ಯಾವುದೇ ನೋಟಿಸು ಸಿಕ್ಕಿರೋದಿಲ್ಲ. 11:15 ಹೊತ್ತಿಗೆ ಪೋಸ್ಟ್ಮ್ಯಾನ್ ಬಂದು ನಮಗೊಂದು ನೋಟಿಸನ್ನು ಕೊಡ್ತಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂತೇಳಿ, ಇವತ್ತು ನಮಗೆ ಜಂಟಿ ಸರ್ವೆ ನಡೆಸಲಿಕ್ಕೆ ಅನಾನುಕೂಲ ಆಗ್ತದೆ. ಅದು ಯಾವ ಕೊಟ್ಟಿರುವಂಥ ಆ ಡೇಟ್ 19ನೇ ತಾರೀಕಿಗೆ ಹಾಕಿರ್ತಾರೆ. ಅದರಲ್ಲಿ 20ನೇ ತಾರೀಕಿಗೆ ಪೋಸ್ಟ್ ಮಾಡಿರ್ತಾರೆ, 21ನೇ ತಾರೀಕಿಗೆ ನಮಗೆ ಮುಟ್ಟಿರ್ತದೆ. ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ ಅಂತೇಳಿ ಇದರಲ್ಲಿ ಗೊತ್ತಾಗ್ತಾ ಇದೆ. ಯಾವುದೇ ರೀತಿಯ ಅವರ ಕ್ರಮವನ್ನು ಕೈಗೊಂಡಿಲ್ಲ ಇದುವರೆಗೆ. ಅಲ್ಲಿ ಎಗ್ಗಿಲ್ಲದೆ ಕಪ್ಪು ಕಲ್ಲಿನ ಗಣಿಗಾರಿಕೆ ನಡೀತಾ ಇದೆ. ಈಗಾಗಲೇ ಅಲ್ಲಿ ಕಪ್ಪು ಕಲ್ಲಿನ ಗಣಿಗಾರಿಕೆ ಬಗ್ಗೆ ಎಲ್ಲ ಸ್ಥಳೀಯ ಆಡಳಿತಕ್ಕೆ ಯಾವುದೇ ರೀತಿಯ ಸ್ಪಂದನೆಗಳು ಸಿಗ್ತಾ ಇಲ್ಲ. ಅಲ್ಲಿ ಅವರ ಲೈಸೆನ್ಸ್ನಲ್ಲಿ ಏನು ಪರವಾನಗಿಯಲ್ಲಿ ಏನು ಇದಿದೆ, ಕಂಡೀಷನ್ಸ್ ಇದೆ, ಅದನ್ನು ವೈಲೇಷನ್ ಮಾಡಿದರೆ ನಿಮ್ಮ ಪರವಾನಗಿ ಸೋಮೋಟೋ ನಾವು ರದ್ದು ಮಾಡ್ಬೋದು ಅಂತೇಳಿ. ಅದರಲ್ಲಿ 6 ಮೀಟರ್ ಹೈಟಲ್ಲಿ ಒಂದು ತಡೆಗೋಡೆ ಕಟ್ಟಬೇಕು, ಅದೇ ರೀತಿಯಾಗಿ ಅದಕ್ಕೊಂದು ನಾಮಫಲಕ ಅಂದರೆ ಬೋರ್ಡ್ ಹಾಕಬೇಕು ಅಂತ ಹೇಳಿದೆ. ಅದೇ ರೀತಿ ಯಾವುದೇ ರೀತಿಯಾದಂತಹ ಜಿಲೆಟಿನ್ ಕಡ್ಡಿ ಆ ಥರ ಬಳಸಬಾರ್ದು ಅಂತ ಹೇಳಿದೆ. ಯಾವುದು ಕೂಡ ಅಲ್ಲಿ ಒಂದು ಕ್ರಮವನ್ನು ಅವರು ಕೈಗೊಂಡು, ಯಾಕಂತ ಹೇಳಿದ್ರೆ ಆ ತಡೆಗೋಡೆ ಇಲ್ಲ, ಬೋರ್ಡ್ ಇಲ್ಲ, ಜಿಲೆಟಿನ್ ಕಡ್ಡಿ ಯೂಸ್ ಮಾಡಿ ಈಗ ನಾವು ಸ್ಥಳದಲ್ಲಿ ಇರುವಾಗಲೂ ಒಂದು ಬ್ಲಾಸ್ಟ್ ಆಗಿರ್ತದೆ. ಈಗ ತಾವು ನೋಡಿರ್ಬೋದು ಎಲ್ಲರೂ.
ಇದರಿಂದ ಗ್ರಾಮಸ್ಥರಿಗೆ ತುಂಬ ಸಮಸ್ಯೆಗಳಾಗ್ತಾ ಇದೆ. ದನಕರುಗಳಿರ್ತದೆ. ಇದರಿಂದ ಅವರ ಮನೆ, ಆಸ್ತಿ ಪಾಸ್ತಿ ನಷ್ಟ ಆಗ್ತದೆ. ಈ ಹಿಂದೆ ನಾವು ಮಂಗಳೂರು ತಾಲೂಕಲ್ಲಿ ನೋಡಿರುವ ಹಾಗೆ ಯಾವ ರೀತಿ ಲ್ಯಾಂಡ್ ಸ್ಲೈಡ್ ಆಗಿದೆ, ಅದೇ ರೀತಿಯಾಗಿ ಇಲ್ಲಿ ಆಗೋದಕ್ಕೆ ತುಂಬ ದೂರ ಇಲ್ಲ. ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು, ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ನಿಲ್ಲಿಸಬೇಕು ಅಂತೇಳಿ ನಮ್ಮ ಆಗ್ರಹ.
ಇದರಿಂದ ನೊಂದ ಗ್ರಾಮಸ್ಥರು ಅಧಿಕಾರಿಗಳು ಕೆಲವರು ಒತ್ತಡಕ್ಕೆ ಮಣಿದು ಬರಲು ಹಿಂದೇಟು ಹಾಕುತ್ತಿದ್ದಾರೆ. ಈ ಮೂಲಕ ರಾಜ್ಯದ ಉಚ್ಚ ನ್ಯಾಯಾಲಯದ ಆದೇಶವನ್ನೇ ಉಲ್ಲಂಘಿಸುತ್ತಿದ್ದಾರೆ. ಮುಂದೆಯೂ ಬಾರದೇ ಇದ್ದಲ್ಲಿ ಕ್ವಾರಿಯೊಳಗಡೆ ಕುಳಿತು ಪ್ರತಿಭಟನೆ ನಡೆಸುವುದು ಅನಿವಾರ್ಯ ಎಂದು ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಈ ಕುರಿತು ಹೆಚ್ಚಿನ ಮುತುವರ್ಜಿ ವಹಿಸಿ ಪರಿಸರ ಸಂರಕ್ಷಣೆ, ಜೀವ ಸಂಕುಲದ ವಿರುದ್ಧವಾಗಿರುವ ಕ್ವಾರಿಯನ್ನು ತಕ್ಷಣಕ್ಕೆ ನಿಲ್ಲಿಸುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಕ್ವಾರಿ ಆರಂಭದ ನಂತರದ ದಿನಗಳಲ್ಲಿ ಮಳೆ ಸಂದರ್ಭ ಪ್ರದೇಶದಲ್ಲಿ ನಿರಂತರ ಭೂಕುಸಿತಗಳು ಸಂಭವಿಸುತ್ತಲೇ ಇದೆ. ಮನೆಗಳಿಗೆ ಗುಡ್ಡ ಜರಿದು ಬಿದ್ದು ವ್ಯಾಪಕ ಹಾನಿಯುಂಟಾಗಿದೆ. ಮಂಜನಾಡಿಯಲ್ಲಿ ನಡೆದ ದುರಂತದಂತೆ ಮುಂದಿನ ದಿನಗಳಲ್ಲಿ ತೆಂಕ ಕಜೆಕಾರು ಪ್ರದೇಶವು ದೂರ ಇಲ್ಲ ಎನ್ನುವ ಆತಂಕವನ್ನು ಗ್ರಾಮಸ್ಥರು ವ್ಯಕ್ತಪಡಿಸುತ್ತಿದ್ದಾರೆ. ಆಘಾತಗಳು ಸಂಭವಿಸಿದ ಬಳಿಕ ತಮಗೆ ಬೇಕಾದ ರೀತಿಯಲ್ಲಿ ಅಧಿಕಾರಿಗಳು ಸುಳ್ಳು ವರದಿಗಳನ್ನು ನೀಡಲು ಸಿದ್ಧರಿದ್ದಾರೆ ಎಂದು ಅಳಲು ವ್ಯಕ್ತಪಡಿಸಿದ್ದಾರೆ.
ಉಂತದಿಜೇರು ಮಲ್ತೊಂದುಲ್ಲೇರು ಜಾಸ್ತಿ ಪುಡ ಒಂದುಂಡು. ಅವು ರಡ್ಡ್ ಮೂರು ಸರ್ತಿ ಪುಡ ಉಂಡು. ಒಂಜಿ ದಿನ ಇದು ಜಾಸ್ತಿಲ ಇಪ್ಪು. ಎಂಕ್ಲೆಗ್ ಕಂಡಿ ಪೂರ ಮೆದ್ಕೊಂಡು, ಪಾತ್ರ ಪೂರ ಮೆದ್ಕೊಂಡು, ಬೊಕ್ಕ ಸೀಟ್ ಅಲ್ಗುಂಡು, ಬೊಕ್ಕ ಅವು ಅದುರುಂಡು ಇಡೀ ಇಲ್ಲು. ಅದ್ರದಲ್ಲಿ ಅಂಚ ಗೋಡೆ ಪೂರ ಪುಡಾದುಂಡು.
ಬೊಕ್ಕ ಅವೇ ಹಿಂಗ ಇಲ್ಲದ ಇಲ್ಲದ ಪೂರ ಸಿಮೆಂಟ್ ಪೂರ ಲಕ್ಕ ಪುಡಾದುಂಡು, ಗೋಡೆ ಪುಡಾದುಂಡು. ಪಂಡ ಆಜಿ ತಿಂಗಳದ್ದು ಇಂಚಿ ಆಜಿ ತಿಂಗಳು ಇಂಚಿ ಶುರು. ಸಮಸ್ಯೆ ಅರ್ಜಿ ಕೂಡ ಕೊಡ್ತುಂಡು. ಅರ್ಜಿ ಕೊಡ್ತು ಆಯ್ತು ಅಂದ್ರೆ ಇದಿಂಟದ ಆಯ್ತು ಅಂದ್ರೆ ಇಜ್ಜಾಂಡ್.
ಈ ಕಜೆಕಾರು ಗ್ರಾಮ ಏನಿದೆ, ಇದು ಒಂದು ಕೃಷಿ ಅವಲಂಬಿತ ಸ್ಥಳವಾಗಿದ್ದು, ಇಲ್ಲಿ ತುಂಬ ಜನ ಕೃಷಿಕರೇ ಇರುವಂಥದ್ದು. ಹಾಗಾಗಿ ಮತ್ತು ಅರ್ಧದಷ್ಟು ಜಾಗ ರಿಸರ್ವ್ ಫಾರೆಸ್ಟ್ ಇದೆ. ಈ ಕಡೆ ಅವರ ಮನೆಗಳೇ ಇದೆ. ಆ ಮನೆಗಳಿಗೆ ಈ ಅಕ್ರಮ ಕಲ್ಲು ಗಣಿಗಾರಿಕೆ ಏನು ನಡೀತಾ ಇದೆ ನೋಡಿ, ಇದರಿಂದ ತುಂಬ ಸಮಸ್ಯೆಗಳಾಗ್ತಾ ಇದೆ. ಅವರ ಮನೆಗಳು ಬಿರುಕು ಬಿಡ್ತಾ ಇದೆ. ಅದರಿಂದ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಡೇ ಟೈಮಲ್ಲಿ ಅವರು ಬ್ಲಾಸ್ಟ್ ಮಾಡೋದ್ರಿಂದ ತುಂಬ ಸಮಸ್ಯೆಗಳಾಗ್ತಾ ಇದೆ.
ಸಮಸ್ಯೆ ಕೋರಿಡ್ದವ್ರ ಎಂಕ್ಲೆ ಮಸ್ತ್ ಉಂಡು. ದಾದ ಪಂಡ ಎಂಕ್ಲು ಶಾಲೆ ಜೋಕ್ಲೆನ್ ಶಾಲೆ ಹಿಡ್ದು ಲೆತ್ತ ಬನ್ನಗಲ ಬ್ಲಾಸ್ಟ್ ಮಲ್ಪುವೆರ್. ಐಕೊಂಜಿ ಪೊರ್ತುಂದಿಜ್ಜಿ. ಐಡ್ದವರ ಎಂಕ್ಲೆ ಇಲ್ಲದವಲ ಇಲ್ಲ ಕುಲ್ಲುಲೆಕ ಅಜ್ಜಿ ಎಂಕುಲು ಓಡ್ತೊಂದೇ ಬದುಕುಲೆಕ ಆತುಂಡು.
ಕೋರಾದ ಎಂಕ್ಲೆ ಇಲ್ಲಲ್ಲಿ ಕುಲ್ಲರ ಭಾರಿ ಸಮಸ್ಯೆ ಆತಂಡು. ಇಲ್ಲು ಪೂರ ಡ್ಯಾಮೇಜ್ ಆವೊಂದುಂಡು. ಜೋಕುಲು ಪೂರ ಉಲ್ಲ ಇಲ್ಲೆಲ್ಲ. ಜೋಕುಲು ಪೂರ ಐಟೆ ನೆಟೆ ಪೋನಾಗ ಭಾರಿ ಪೋಡಿಗೆ ಆತಂಡು. ಮೊಕ್ಲು ರಡ್ಡ್ ಮೂಜಿ ಸರ್ತಿ ಬ್ಲಾಸ್ಟ್ ಮಲ್ಪುವೆರ್. ಬೊಕ್ಕ ಬೊಲ್ಪು ಭಾರಿ ಬೇಗ ಸ್ಟಾರ್ಟ್ ಮಲ್ಪುವೆರ್. ಜೋಕುಲು ಲಕ್ಕರ ದುಂಬೆ ಆಕಲ್ನ ಸ್ಟಾರ್ಟ್ ಆದಿಪ್ಪುಂಡು.
ಈ ಉಲಾಯ್ದ ರೂಟ್ ಆತ, ಅಂಚಿದ ರೂಟ್ ಉಂಡು.
ಅವಲ ಕೈತಲೆ.
ಕೈತಲೆ ಆಪುಂಡು ಅವಲ.
ಈತ ಕೈತಾಲ ಎಂಕ್ಲೇತ ಅಂಗನವಾಡಿ ಬೊಕ್ಕ ದೇವಸ್ಥಾನ ಪೂರ ಉಂಡು. ಎಂಕ್ಲ ಎಂಕ್ಲ ಇಲ್ಲೇ ಈತ ಕೈತಾಲ ಉಂಡು. ಆಂಡಲ ಐಕೊಂಜಿ ಅಧಿಕಾರಿನಕ್ಲು ವಾ ಕ್ರಮಲ ದೆತೊನ್ನ ತೋಜಿ ಎಂಕ್ಲೆ. ಈತ ಸರ್ತಿ ಎಂಕ್ಲು ಐಕ್ ಮನವಿ ಕೊರಿಯ ಈತ ಮಾತ ಮಲ್ತ ಅಕ್ಲು ಬರ್ಪ ಬರ್ಪ ಅಂದ್ ಎಂಕ್ಲೇನು ಈ ನಮ್ನೆ ಮಲ್ಪುವೆರ್ ಕಾಪ ಬೇರು ಬೋಲ ಜೇರ್ನಲ ಎಂಕ್ಲೆಗ್ ಒಂಜಿ ಇಂದಿಜ್ಜಿ. ಪ್ರತಿ ಒಂಜಿ ಅಧಿಕಾರಿನಕ್ಲಾಡು ಪ್ರತಿ ಒರೀಲ ಐಕ್ಯ ಸಪೋರ್ಟ್ ಆದ್ ಉಲ್ಲೆರ್ ಬುಡ್ಂಡ ಸಾರ್ವಜನಿಕರಿಗೂ ಏರ್ನಲ ಒಂಜಿ ಇಂದುವೆ ಇಜ್ಜಿ.
ನಿಗಳ ಮುಲ್ಪದ ಪಂಚಾಯತ್ ಮೆಂಬರ್ ನಕ್ಲು, ಜಿಲ್ಲಾ ಪಂಚಾಯತ್ ಮೆಂಬರ್ ಅತ್ತಂಡ ಶಾಸಕರ ನಕ್ಲೆಗ್ ನಿಕ್ಲು ತೆರಿಪಾದರ?
ಎಂಕುಲು 2020 ಬೊಕ್ಕ ಕಂಪ್ಲೇಂಟ್ ಕೊರೊಂದುಲ್ಲ. ಐತ ಬಗ್ಗೆ ಡಕಲ್ ದಾಯ್ತಲ ಪಣ್ಣೊಂದಿಜ್ಜೇರು. ಐಕ್ ದುಂಬೆ ಲೈಸೆನ್ಸ್ ಕೊರ್ತಾನು ಪಂಡೊಂದುಲ್ಲೇರು. ಲೈಸೆನ್ಸ್ ಕೊರ್ತನ ಎಂಕ್ಲೆ ದಾಲ ಗೊತ್ತಿಜ್ಜಾನೆ. ಐರ್ದು ಬೊಕ್ಕ 2020 ಬೊಕ್ಕ ಎಂಕ್ಲು ಕಂಪ್ಲೇಂಟ್ ಕೊರ್ತಾ. ಐಕ್ ದಾಲ ಐತನೇಟ ಒರಿ ಅಧಿಕಾರಿನಕ್ಲ ಬತ್ತದ ಎಂಕ್ಲ್ಡ ಪಾತೆರ್ದಿಜ್ಜೇರು. ಅಧಿಕಾರಿನಕ್ಲು ದಾಲ ವಿಷಯ ಇಜ್ಜೇರು. ಸ್ಥಳೀಯ ಅರ್ಜಿ ಎಂಕುಲು ಪಂಚಾಯತಿಗೆಲ್ಲ ಪಾಡ್ದ, ಬೊಕ್ಕ ಕಂದಾಯ ಇಲಾಖೆಗೆ ಪೂರೆಕ್ಲ ಪಾಡ್ದ. ಅರ್ಜಿ ಪಾಡುಡಂಡೆ ಪೂರ ಪಾಡ್ದ, ಅಂಡ ಏರ್ನಲ ಸುದ್ದಿ ಇಜ್ಜಿ.
ದುಂಬೆರ ದುಂಬ ದುಂಬೆ ಒಂಜಿ ಒಂಜಿ ಸೋ ದುಂಬೆರ ಕೋರೆ ಆಪುನಂದು ಇತ್ತಂಡು. ಅಂಚ ಸಾಗುಲ್ಲ ಬುಡಿಯ ಪಂಡ ಸಮಸ್ಯೆ ಒಂದು ಪೊಡಿಲ ಬಾಯ್ಕೆ ಕಂಡು ಕಂಡುಗೆ ಬತ್ತು ಬೂರು ನೀರ್ಲ ನೀರು ಅಯ್ನ ದೂರು ಬತ್ತು ಬೂರುಂಡು. ಅಂಚ ಕೃಷಿ ಎಲ್ಲ ಬಾರಿ ನಷ್ಟ ಉಂಡು. ಪಂಚಾಯತಿಗೆ ಕೊಡ್ತುಂಡು, ಗಣಿಗಾರಿಕೆ ಕೊಡ್ತುಂಡು, ಬೊಕ್ಕ ಡಿಸಿಗೆ ಕೊಡ್ತುಂಡು. ಐದಾಲ ಉತ್ತರ ಬತ್ತಿ ಉತ್ತರ
ಸರ್ಕಾರ ಇಲಾಖೆಗೆ ಕಂಪ್ಲೇಂಟ್ ಕೊಡ್ತಾರೆ. ಆ ಜಾಗ
ಜಾಗ ಉಂಡ ಸುರು ಅಕ್ಲದಾಲ ಪಾತೆರ ಅಜಿದ್ರ ಅಜಿದ್ ಸ ಆದ ಅಜಿದ್ ಆಟಲ ಪಾತೆರ್ದನು ಪಾತನ ಅಕ್ಲು ದಾಲ ಲೆಕ್ಕ ದೆತ್ತಿಜ್ಜಿ. ಎಂಗ್ಲ ಅಜ್ಜಿ ಊರ ಕೊರಿಯ ಇಂಚ ಇಂಚ ಕೊರ್ದು ಇಂಚ ಪಾತೆರ್ದಿಜ್ಜಿ. ಅರ್ಜಿ ಅರ್ಜಿ ಮುಖಾಂತರ ಮಾತ್ರ ಹಾಂ ಇಂಚ ಪಾತೆರ್ದಿಜ್ಜಿ. ನೇರ ಪಾತೆರ್ದಿಜ್ಜಿ. ಪಾತೆರಂಡ ಎಂಕ್ಲ ಪಂಡ ಈ ಊರ್ದ ಕೆಲವು ಊರ್ದಾಕುಲು ಐಕ್ಯ ಸಪೋರ್ಟ್ ಇತ್ತೇರು. ಅಂಚ ಅದು ಎಂಕ್ಲು ಪಾತೆರ ಪೋತುಜಿ. ಅವು ಎಂಕುಲು ಪಾಪದ ಪಾಪದ ಕುಟುಂಬದಕುಲ್ಲ. ಎಂಕ್ಲು ಏರು ಪಣ್ಣಲ ಲೆಕ್ಕ ದೆಪ್ಪುನಕುಲು ಅಜ್ಜಿ.